ಮಗ್ನ ಆಗತ್ತಾ? ಪ್ರತಿನಾಯಕರೇ ನಾಯಕರಾಗಿ ಬೆಳೆಯುವುದು ಇದೆಯಾ? ಅಥವಾ ಯಾಕಂದರೆ ಊರಿಗೆ ಏನಾದ್ರು ಕಷ್ಟ ಬಂದರೆ ಗೌಡ್ರು ಸಹಾಯ ಮಾಡ್ತಾರೆ, ಅವ್ರು ರಕ್ಷಣೆ ಮಾಡ್ತಾರೆ ಅನ್ನೋ ಒಂದು ಫಿಡಲಿಸಮ್ನಲ್ಲಿ ಒಂದು ತಾಯ್ತನನೂ ಇದೆ, ಒಂದು ಪೊಲೀಸ್ಗಿರಿನೂ ಇದೆ, ಎರಡೂ ಇದೆ. ನಮ್ಮ ಭಾರತದ ಫಿಡಲಿಸಮ್ನಲ್ಲಿ ತಾಯ್ತನನೂ ಇದೆ. ಕಷ್ಟ ಬಂದಾಗ ತನ್ನ ಕೆಳಗಿರೋನ್ ರಕ್ಷಣೆ ಮಾಡೋದು ಮತ್ತು ತನಗಿಷ್ಟ ಇದು ಬಂದಾಗ ಅವ್ರಿಗೆ ಶಿಕ್ಷೆ ಮಾಡೋದು, ಎರಡು ಗುಣ ಇದೆ. ಅದರಿಂದ ಈ ಕಥನ ವಸ್ತುಗಳಿಗೂ ಆ ಊರಿನ ಸಾಮಾಜಿಕ ರಚನೆಗಳಿಗೂ ನಾಟಕ ಆಡಿಸೋರ್ಗೂ ಆಡೋರ್ಗೂ ನೋಡೋರ್ಗೂ ಯಾವ ಥರದೊಂದು ಸಂಬಂಧ ಇದೆ ಅನ್ನೋ ಪ್ರಶ್ನೆಯನ್ನು ನಾವು ಎತ್ಕೋಬೇಕಾಗಿದೆ. ನನಗೆ ತಿಳುವಳಿಕೆಯನ್ನು ಕೊಡಬೇಕು. ಯಾಕೆ ರಾವಣ ಕೇಂದ್ರಿತ, ವಿಭೀಷಣ ಕೇಂದ್ರಿತ, ದುರ್ಯೋಧನ ಕೇಂದ್ರಿತ, ಕರ್ಣ ಕೇಂದ್ರಿತ, ಏಕಲವ್ಯ ಕೇಂದ್ರಿತ ನಾಟಕ ನಾನಂತೂ ಟೆಕ್ಸ್ಟಲ್ಲಿ ನೋಡಿಲ್ಲ. ಬಂದಿದೆಯಾ ಸರ್ ಏಕಲವ್ಯ ಕೇಂದ್ರಿತವಾದ? ಯಾಕಂದ್ರೆ ಮಹಾಭಾರತ ರಾಮಾಯಣ ತಗೊಂಡಿರುವಾಗ ಯಾವ ಥೀಮನ್ನು ಪಿಕಪ್ ಮಾಡಿದ್ದಾರೆ ಇವರು? ಆದರೆ ಸಿದ್ಧಲಿಂಗಯ್ಯ ಏಕಲವ್ಯ ನಾಟಕ ಬರೀತಾರೆ. ಅಹಲ್ಯೆ ಯಾಕೆ ಅವಳು ಇಂಪಾರ್ಟೆಂಟ್, ಅವಳ ದುಃಖ ಅಂತ ಪುತಿನ ನಾಟಕ ಬರೀತಾರೆ. ನಮ್ಮ ಟೆಕ್ಸ್ಟ್ಗಳು ಯಾರನ್ನ ಪತಿತರು ಅಂತ ಹೇಳ್ತಾರೆ, ಅವ್ರದ್ದು ಅವರ ಒಳಗಿನ ತಲ್ಲಣಗಳನ್ನು ಪ್ರಮುಖವಾಗಿ ತರ್ತಾವೆ. ಅದೊಂಥರ ಬಂಡುಕೋರ, ಕಲಾತ್ಮಕ ಬಂಡುಕೋರತೆ ಅದು. ರಾವಣ ರಾಮಾಯಣದ ಸಂದರ್ಭ ಬೇರೆನೇ ರಾವಣ. ಆದರೆ ಇಲ್ಲಿ ಯಾಕೆ ಏಕಲವ್ಯ ಬಹಳ ನಾಯಕ ಸಮುದಾಯ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಈ ಭಾಗದಲ್ಲಿ, ಯಾಕೆ ರಾಯಚೂರು, ಬಳ್ಳಾರಿ ಇವೇ ತಾನೇ ನಮ್ಮ ಬಯಲಾಟದ ಭೂಮಿಕೆಗಳು. ಯಾಕೆ ಏಕಲವ್ಯನ ಕೇಂದ್ರಿತವಾದ ಬಯಲಾಟ ಒಂದು ಬಂದಿಲ್ಲ ಅನ್ನೋ ಪ್ರಶ್ನೆಯನ್ನು ಎತ್ಕೊಂಡ್ರೆ ಯಾವ ಥೀಮ್ಗಳನ್ನು ರಿಪೀಟ್ ಮಾಡಲಾಗ್ತಿದೆ ಅನ್ನೋದು ನಮಗೆ ಹೊಳೀತದೆ. ಮಹಿಳಾ ದೃಷ್ಟಿಕೋನಗಳಿಂದ ಕೂಡ ನಾವು ಕೃಷ್ಣ ಪಾರಿಜಾತದಲ್ಲಿ ಗ್ರೇಟೆಸ್ಟ್ ಆರ್ಟಿಸ್ಟ್ ಮಹಿಳಾ ಕಲಾವಿದರನ್ನು ಪಟ್ಟಿ ಮಾಡಿಕೊಡ್ಬೋದು. ರಂಗಭೂಮಿ, ವೃತ್ತಿ ರಂಗಭೂಮಿಲಿ ಗ್ರೇಟೆಸ್ಟ್ ಆರ್ಟಿಸ್ಟ್ಗಳನ್ನು ಪಟ್ಟಿ ಮಾಡ್ಬೋದು. ಬಾಯಿ, ಅವರ ಬಾಯಿ, Guduvi Ellubai, Pachasani, Malavalli Sundaramma, there are so many great heroines and heroes. ಹಾಗೆ ಅಕಾಡೆಮಿ ಕಲಾವಿದರ ಪಟ್ಟಿ ಮಾಡ್ತಾ ಇದೆಯಂತೆ. ಆ ಕಲಾವಿದರ ಪಟ್ಟಿ ಮಾಡಿದರೆ ಅದರ ಸಾಮಾಜಿಕ ಹಿನ್ನೆಲೆಯಲ್ಲಿ ಯಾರ್ಯಾರು ಬರ್ತಾರೆ, ಯಾವ ಸಮುದಾಯದವರು ಬರ್ತಾರೆ, ಮಹಿಳೆಯರು ಯಾರು, ಯಾರು ದೊಡ್ಡ ಪಾತ್ರಗಳಾಗಿ ಬೆಳೆದಿದ್ದಾರೆ ಅನ್ನೋ ಪ್ರಶ್ನೆಯನ್ನು ಬಹುಶಃ ಅರ್ಥ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡ್ಬೋದು ಏನೋ ಗೊತ್ತಿಲ್ಲ. ಶ್ರೀರಾಮ ಇಟ್ಟಣ್ಣವರು ಕೃಷ್ಣ ಪಾರಿಜಾತದ ಪಟ್ಟಿಯನ್ನು ಮಾಡಿದ್ದಾರೆ, ಶ್ರೇಷ್ಠ ಕಲಾವಿದರು. ಅದ್ರಲ್ಲಿ 50% ಮುಸಲ್ಮಾನರು. ನಮ್ಗೆ ಅನೇಕ ಸಲ ರಂಗಭೂಮಿಯಲ್ಲಿ ಯಾರು ಪಾತ್ರಧಾರಿಗಳಾಗಿದ್ದಾರೆ ಮತ್ತು ಯಾರು ಮೇಲಕ್ಕೆ ಹೋಗಿದ್ದಾರೆ ಅಂತ ನೀವು ಪಟ್ಟಿ ಮಾಡಿದರೆ ಆ ರಂಗಭೂಮಿಯನ್ನು ಯಾವ ಸಮುದಾಯ ಕಂಟ್ರೋಲ್ ಮಾಡಿದೆ, ಯಾವುದನ್ನು ಇನ್ಕ್ಲೂಡ್ ಮಾಡಿದೆ. Because ರಂಗಭೂಮಿ is also inclusive socially, ಯಾರನ್ನು ಇನ್ಕ್ಲೂಡ್ ಮಾಡ್ತದೆ? ದುರ್ಗರಾಸರು ಹೇಳ್ತಾ ಇದ್ರು, ದಲಿತರು ಬಹಳ ಇಂಪಾರ್ಟೆಂಟ್ ಆಗಿ ಕ್ರಿಯೇಟಿವ್ ಆಗುವ ಜಾಗ ಇದು.
ನನಗೆ ಆ ಸ್ಟೇಟ್ಮೆಂಟ್ ಮೇಲೆ ಇನ್ನೂ ಪರೀಕ್ಷೆ ಮಾಡಬೇಕು ಅಂತ ನನಗೆ ಅನಿಸ್ತಾ ಇದೆ. ಸೊ ಮಹಿಳೆಯರ ಪಾತ್ರ ಯಾರು ದೊಡ್ಡ ಪಾತ್ರಧಾರಿಗಳು? ಯಾಕಂದರೆ ನಾವು ದೊಡ್ಡಾಟಕ್ಕೆ ಮಹಿಳೆಯರನ್ನ ಹೊರಗಡೆಯಿಂದ ಕರೆಸ್ತೀವಿ, ನಟಿಯರನ್ನ. ಆ ಊರಿನವರೇ ಆಗಿರಲ್ಲ. ಆ ಅರ್ಥದಲ್ಲಿ ಮಹಾಗಂಡು ಪ್ರಧಾನ ಇದು. ಆ ಊರಿನ ಗಂಡಸರ ಬಹಳ ಇಂಪಾರ್ಟೆಂಟ್ ಆದ ಕ್ರಿಯೇಟಿವಿಟಿ ವ್ಯಕ್ತ ಆಗೋದು. ಆ ಊರಿನ ಮಹಿಳೆಯರು ಕೇವಲ ಹೆಚ್ಚಾಗಿ ಪ್ರೇಕ್ಷಕರು, ನಟಿಯರು ಹೊರಗಡೆಯಿಂದ ಬರ್ತಾರೆ. ಆದರೆ ಕಂಪ್ನಿ ನಾಟಕ, ನಮ್ಮ ಕನ್ನಡ ಸಿನಿಮಾ, ಭಾರತೀಯ ಸಿನಿಮಾ ಬಹಳ ಶ್ರೇಷ್ಠ ನಟಿಯರನ್ನು ಸೃಷ್ಟಿ ಮಾಡಿದೆ. ಪಾರಿಜಾತದಲ್ಲೂ ಬಹಳ ಶ್ರೇಷ್ಠ ನಟಿಯನ್ನು ಸೃಷ್ಟಿ ಮಾಡಿದೆ. ದೇಶಪಾಂಡೆ ಅವರ ಶ್ರೇಷ್ಠ ನಟ, ಅವರು ಪಾರಿಜಾತ ಸೃಷ್ಟಿ ಮಾಡಿದ ನಟ. ಅವ್ರನ್ನ ಈ ವಿಶ್ವವಿದ್ಯಾಲಯದಲ್ಲಿ ನಾವು ನೋಡಿದ್ದೀವಿ. ಅವರ ಅದ್ಭುತವಾದ ನಮ್ಮ ಗೋಕಾಕ್ ತಾಲೂಕಿನ ಫೇಮಸ್ ಒಬ್ಬರು ಪಾರಿಜಾತದ ನಟಿ. So there are so many great ನಟಿಯರು ಅಲ್ಲಲ್ಲಿ ಇದ್ದಾರೆ. ಆದರೆ ವಸ್ತುಗಳು ಕೂಡ, ಕಿತ್ತೂರು ರುದ್ರಮ್ಮ, ಅಮೀರ್ಬಾಯಿಯವರು ಯರಾಸಿ ಭರ್ಮಪ್ಪನವರ ಕಂಪ್ನಿಯಲ್ಲಿ ಆಡಿದ ಮೊದಲ ನಾಟಕ. ಅಲ್ಲಿ ವಸ್ತುಗಳು ಕೂಡ ಸ್ತ್ರೀ ಕೇಂದ್ರಿತವಾಗಿವೆ. ಬಯಲಾಟದ ವಸ್ತುಗಳೆಲ್ಲ ನಮ್ಮ ಆದಿಮ ಮಹಾಕಾವ್ಯಗಳು ಹೆಂಗೆ ವಿಕ್ರಮಾರ್ಜುನ ವಿಜಯ, ಭೀಮ, ಸಾಹಸ ಭೀಮ ವಿಜಯ ಹೇಗೆ ಪುರುಷ ಕೇಂದ್ರಿತ ನಾಯಕ ಕೇಂದ್ರಿತ ಕಥನಗಳು, ಹಾಗೆ ಇದೇ ಕಥನಗಳು ನಮ್ಮಲ್ಲಿ ವೃತ್ತಿ ರಂಗಭೂಮಿಯಲ್ಲಿ ಕೂಡ ಇದೆ. ಮತ್ತು ಬಹಳ ಎಚ್ಚರಿಕೆಯಿಂದ ನಾನು ಓದಿದೆ, ಇಲ್ಲಿ ಹೆಣ್ಣನ್ನು ಕುರಿತ ಶೃಂಗಾರದ ಭಾಷೆ ಇದೆಯಲ್ಲ, ಮಹಾದೇಹ ಕೇಂದ್ರಿತವಾಗಿದೆ, ಮಹಾದೇಹ ಕೇಂದ್ರಿತವಾಗಿದೆ. ಅದರ ಎಸ್ಥೆಟಿಕ್ಸ್ ಏನಿದೆ, ನನಗನ್ಸುತ್ತೆ ಸ್ತ್ರೀವಾದಿ ದೃಷ್ಟಿಕೋನದಿಂದ ಈ ಪಠ್ಯಗಳನ್ನು ಪರಿಶೀಲನೆ ಮಾಡಬೇಕು. ಹೆಣ್ಣನ್ನು ಕುರಿತ ಇದರ ಚಿತ್ರಣಗಳನ್ನು, ಇದರ ಭಾಷೆಯನ್ನು ನಾವು ಮರುಪರಿಶೀಲನೆ ಮಾಡಬೇಕು. ಹೆಣ್ಣಿನ ಚೈತನ್ಯವನ್ನು ಬಣ್ಣಿಸುವ ಭಾಷೆಯೋ ಹೆಣ್ಣಿನ ದೇಹವನ್ನು ಬಣ್ಣಿಸುವ ಭಾಷೆಯೋ? This is our major problem with Sanskrit poetics. Sanskrit ಕಾವ್ಯಮೀಮಾಂಸೆಯಲ್ಲಿ ಉದಾಹರಣೆಗೆ ನಾವು ಬಳಸುವ ಎಲ್ಲ ಪದ್ಯಗಳಲ್ಲಿ ಹೆಣ್ಣಿದ್ದಾಳೆ, ಶೃಂಗಾರ ಇದೆ. ಆ ಶೃಂಗಾರ ದೇಹ ಕೇಂದ್ರಿತವಾಗಿದೆ, ದೇಹ ಕೇಂದ್ರಿತವಾಗಿದೆ. ಹೀಗಾಗಿ ಇಲ್ಲಿನ ಭಾಷೆ, ಮಹಿಳಾ ದೃಷ್ಟಿಕೋನದಿಂದ ಈ ಭಾಷೆಯನ್ನು ನಾವು ಚರ್ಚೆ ಮಾಡಬೇಕು. ಬರೀ ನೇತ್ಯಾತ್ಮಕವಾಗಿ ನೋಡಬೇಕಾಗಿಲ್ಲ, ಇದರ ಸಾಧ್ಯತೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಹೇಳಿ. ಅದರಿಂದಲೇ ನಾನು ಈ ಥಿಯೇಟರನ್ನು ನಮ್ಮ ಒಂದು ಕಲ್ಚರಲ್ ಈವೆಂಟ್, ಆ ಕಲ್ಚರ್ನಲ್ಲಿ ಇವೆಲ್ಲ ಇದೆ, ಸಾಧ್ಯತೆಗಳಿವೆ, ಸಮಸ್ಯೆಗಳಿವೆ, ಜೆಂಡರ್ ಪ್ರಾಬ್ಲಮ್ ಇದೆ, ಕ್ಲಾಸ್ ಪ್ರಾಬ್ಲಮ್ ಇದೆ, ಕಾಸ್ಟ್ ಪ್ರಾಬ್ಲಮ್ ಇದೆ, ಎಲ್ಲ ಒಳಗಡೆ ಯಾವುದೋ ರೂಪದಲ್ಲಿ ಇರಬಹುದಾ, ಇದನ್ನು ಚೆಕ್ ಮಾಡಬೇಕು ಅಂತ ಹೇಳಿ ನನಗೆ ಅನಿಸ್ತು. ಆ ದೃಷ್ಟಿಯಿಂದ ನಮ್ಮ ಸಿನಿಮಾ ಮತ್ತು ವೃತ್ತಿ ರಂಗಭೂಮಿ, ಹವ್ಯಾಸಿ ರಂಗಭೂಮಿ, ಕೃಷ್ಣ ಪಾರಿಜಾತ ಬಹಳ ಬೇರೆ ಥರ ಮುಂಚಲನೆಯನ್ನು ಪಡೆದು ಆ ದೃಷ್ಟಿಯಿಂದ ಇದು ಸಾಮಾಜಿಕವಾಗಿ ಬಯಲಾಟದಲ್ಲಿ ತುಂಬ ಸಮಸ್ಯೆಗಳಿವೆ ಅಂತ ಹೇಳಿ ನನಗೆ ಅನಿಸ್ತದೆ. ಆದರೆ ಎರಡು ಅತ್ಯುತ್ತಮವಾದ ಸಾಧ್ಯತೆಗಳು ಕಲ್ಚರಲಿ ಇದರಲ್ಲಿ ಇವೆ. ಅದರಲ್ಲಿ ಒಂದು ದ್ವಿಭಾಷಿಕ, ಅದರಲ್ಲೂ ನಮ್ಮ ಬಳ್ಳಾರಿ ಜಿಲ್ಲೆಯ ಬಯಲಾಟಗಳು.